ಈ ಬಾಲಕಿಯ ಮೃತದೇಹ ಎಲ್ಲಿದೆ ಅಂತ ತೋರಿಸಿ ಧರ್ಮಸ್ಥಳ ಪಂಚಾಯತ್ನವರೇ. ತಪ್ಪದೆ ನೀವೇನೇ ಮುಂದೆ ಬಂದು ಬಾಲಕಿಯ ಮೃತದೇಹವನ್ನ ಎಲ್ಲಿ ಮಣ್ಣು ಮಾಡಿದಿರಿ ಅಂತ ನೀವೇ ಹೇಳಬೇಕು. ಇದೀಗ ಧರ್ಮಸ್ಥಳ ಪಂಚಾಯತಿಯವರು ಉತ್ತರವನ್ನ ಕೊಡೋ ಸರದಿ ಇದೆ. ನಮಸ್ಕಾರ. ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ಅಕ್ರಮವಾಗಿ ಹೂತು ಹಾಕಿರೋ ಬಗ್ಗೆ ಅನಾಮಿಕ ವ್ಯಕ್ತಿಯೊಬ್ಬರು ದೂರನ್ನ ನೀಡಿದ ಬೆನ್ನಲ್ಲೇ ಹಲವಾರು ಬೆಳವಣಿಗೆಗಳು ನಡೀತಾ ಇದೆ. ದಿನ ಕಳೆದಂತೆ ಧರ್ಮಸ್ಥಳದಲ್ಲಿ ನಡೆದ ಒಂದೊಂದೇ ಪ್ರಕರಣಗಳು ಬಯಲಿಗೆ ಬರ್ತಾ ಇದ್ದಾವೆ. ಇದೀಗ ಮತ್ತೊಂದು ವಿಚಾರ ಬಯಲಿಗೆ ಬಿದ್ದಿದೆ. ಹೌದು, ಧರ್ಮಸ್ಥಳದಲ್ಲಿ ಅಪರಿಚಿತ ಹುಡುಗಿಯ ಶವ ಸಿಕ್ಕರೆ ಆಕೆಯ ಕಡೆಯವರನ್ನ ಹುಡುಕದೆ ತರಾತುರಿಯಲ್ಲಿ ಬಾಲಕಿಯ ಮೃತದೇಹವನ್ನ ದಫನ್ ಮಾಡಿರೋ ಪ್ರಕರಣ ಹಲವಾರು ಅನುಮಾನಗಳನ್ನ ಹುಟ್ಟುಹಾಕಿದೆ. ಸದ್ಯ ಸಾಮಾಜಿಕ ಮಾಧ್ಯಮದಲ್ಲಿ ಒಂದು ಪತ್ರ ವೈರಲ್ ಆಗಿದೆ. ಆ ಪತ್ರದಲ್ಲಿ ಹೇಗಿದೆ ನೋಡಿ. ಈ ಪತ್ರವನ್ನ ಧರ್ಮಸ್ಥಳದ ಪೊಲೀಸ್ ಹೊರಠಾಣೆಯ ಠಾಣಾಧಿಕಾರಿಯವರು ಧರ್ಮಸ್ಥಳ ಗ್ರಾಮ ಪಂಚಾಯತ್ನ ಕಾರ್ಯದರ್ಶಿಯವರಿಗೆ ಬರೆದಿರೋದು, ಅಪರಿಚಿತ ಹುಡುಗಿಯ ಮೃತದೇಹ ಪತ್ತೆಯಾದ ಬಗ್ಗೆ. ಈ ಮೂಲಕ ಮೇಲಿನ ವಿಷಯದ ಬಗ್ಗೆ ಬರೆದುಕೊಳ್ಳೋದೇನೆಂದ್ರೆ, ದಿನಾಂಕ 15/6/2009ರಂದು ಬೆಳ್ತಂಗಡಿ ತಾಲೂಕು ಧರ್ಮಸ್ಥಳ ಗ್ರಾಮದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಸ್ನಾನ ಘಟ್ಟದ ಬಳಿ ಸುಮಾರು 15ರಿಂದ 20 ವರ್ಷ ಪ್ರಾಯದ ಅಪರಿಚಿತ ಹುಡುಗಿಯ ಮೃತದೇಹ ಪತ್ತೆಯಾಗಿದೆ. ಈ ಬಗ್ಗೆ ಬೆಳ್ತಂಗಡಿ ಪೊಲೀಸ್ ಠಾಣಾ UDR number 51/09 ಕಲಂ 174 CrPC ಈ ಪ್ರಕರಣವನ್ನ ದಾಖಲು ಮಾಡಿಕೊಂಡಿದೆ. ಮೃತ ಅಪರಿಚಿತ ಹುಡುಗಿಯ ವಾರಸುದಾರರು ಯಾರು ಅನ್ನೋದು ತಿಳಿದು ಬಂದಿರೋದಿಲ್ಲ. ಮೃತದೇಹದ ವೈದ್ಯಕೀಯ ಮರಣೋತ್ತರ ಶವ ಪರೀಕ್ಷೆಯನ್ನ ನಡೆಸಲಾಗಿದೆ. ವೈದ್ಯಕೀಯ ಮರಣೋತ್ತರ ಶವ ಪರೀಕ್ಷೆಯ ಬಳಿಕ ಮೃತದೇಹದ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಶವಾಗಾರದಲ್ಲಿರುತ್ತೆ. ಆದ್ದರಿಂದ ಸದ್ರಿ ಅಪರಿಚಿತ ಹುಡುಗಿಯ ಮೃತದೇಹದ ಅಂತ್ಯ ಸಂಸ್ಕಾರವನ್ನ ಪಂಚಾಯತ್ ವತಿಯಿಂದ ಮಾಡಿಸುವಂತೆ ಕೋರಿಕೆ ಅಂತ ಈ ಪತ್ರದಲ್ಲಿ ಬರೆಯಲಾಗಿದೆ. ಇದನ್ನ ನೀವು ಕೂಡ ನೋಡಿದ್ರಿ. ಮುಖ್ಯವಾಗಿ ನಾವು ಇಲ್ಲಿ ಗಮನಿಸಬೇಕಾಗಿರೋ ಸಂಗತಿ ಏನಂದ್ರೆ, ಹುಡುಗಿಯ ಮೃತದೇಹ ಸಿಕ್ಕಿರೋದು 15/9/2009, ಧರ್ಮಸ್ಥಳ ಪೊಲೀಸ್ ಠಾಣೆ. ಧರ್ಮಸ್ಥಳ ಪಂಚಾಯತಿಗೆ ಈ ಪತ್ರವನ್ನ ಬರೆದಿದ್ದು ಕೂಡ ಅದೇ ದಿನಾಂಕ, ಅಂದ್ರೆ 15/9/2009ರಂದು. ಅಂದ್ರೆ ಅಂದೇ ಸಿಕ್ಕ ಅಪರಿಚಿತ ಶವವನ್ನ ಇವರು ಹೇಗೆ ಅಂದೇ ದಫನ್ ಮಾಡೋದಕ್ಕೆ ಸಾಧ್ಯ? ಈ ಬಗ್ಗೆ ಕಾನೂನು ಏನ್ ಹೇಳುತ್ತೆ? ಭಾರತದಲ್ಲಿ ಅನಾಥ ಶವ ಕಂಡು ಬಂದಾಗ ಪೊಲೀಸ್ ಠಾಣೆ ಮತ್ತು ಗ್ರಾಮ ಪಂಚಾಯಿತಿಯ ಪಾತ್ರ ಕಾನೂನಿನ ಚೌಕಟ್ಟಿನೊಳಗೆ ಸೀಮಿತ ಆಗಿದೆ. ಸ್ಥಳೀಯ ಆಡಳಿತ ಸಂಸ್ಥೆಯಾಗಿ ಕಾರ್ಯವನ್ನ ನಿರ್ವಹಣೆ ಮಾಡೋ ಪಂಚಾಯಿತಿ ಅನಾಥ ಶವ ಸಿಕ್ಕಾಗ ಅದರದೇ ಆದ ಜವಾಬ್ದಾರಿಯನ್ನ ಹೊಂದಿರುತ್ತೆ. ಗ್ರಾಮದಲ್ಲಿ ಅನಾಥ ಶವ ಕಂಡು ಬಂದ್ರೆ ಅವರ ಕಡೆಯವರ ವಿಳಾಸವನ್ನ ಪತ್ತೆ ಮಾಡೋ ಜವಾಬ್ದಾರಿ ಪಂಚಾಯತ್ ಮತ್ತು ಪೊಲೀಸ್ ಇಲಾಖೆಯದಾಗಿರುತ್ತೆ. ನಿಯಮಗಳ ಪ್ರಕಾರ ಗುರುತು ಸಿಗದೇ ಇರೋ ಶವಕ್ಕಾಗಿ ಕನಿಷ್ಠ 15 ದಿನಗಳವರೆಗೆ ಅವರ ವಾರಸುದಾರರಿಗಾಗಿ ಕಾಯಬೇಕು. ಧರ್ಮಸ್ಥಳದ ಸ್ನಾನಘಟ್ಟದಲ್ಲಿ 15 ವರ್ಷ ವಯಸ್ಸಿನ ಹುಡುಗಿಯ ಮೃತದೇಹ ಬಿದ್ದಿದ್ರೆ ಆ ಬಗ್ಗೆ ತನಿಖೆಯನ್ನ ನಡೆಸದೆ, ಸಾವಿನ ಕಾರಣವನ್ನ ತಿಳಿದೆ ಏಕಾಏಕಿ ಪೊಲೀಸರು ಬಾಲಕಿಯ ಮೃತದೇಹವನ್ನ ದಫನ್ ಮಾಡಬೇಕು ಅಂತ ಪಂಚಾಯತಿಗೆ ಪತ್ರವನ್ನ ಬರೆಯೋದ್ಯಾಕೆ? ಇಷ್ಟೊಂದು ಆತ್ರ ಯಾಕೆ? ಪೊಲೀಸರು ಹುಡುಗಿಯ ಮೃತದೇಹ ಸಿಕ್ಕ ದಿನಾನೇ ಪೋಸ್ಟ್ ಮಾರ್ಟಮ್ ಅನ್ನ ಮಾಡಿ ಅದೇ ದಿನಾನೇ ಮೃತ ಹುಡುಗಿಯ ವಿಳಾಸ ಪತ್ತೆ ಆಗದೆ ಇರೋ ಕಾರಣ ಶವವನ್ನ ದಫನ್ ಮಾಡಬೇಕು ಅಂತ ಗ್ರಾಮ ಪಂಚಾಯತಿಗೆ ಪತ್ರವನ್ನ ಬರೀತಾರೆ. ಗ್ರಾಮ ಪಂಚಾಯತಿ ಅದನ್ನ ದಫನ್ ಮಾಡುತ್ತೆ. ಕಾನೂನು ಪ್ರಕಾರ ಕನಿಷ್ಠ ನಿಯಮಗಳನ್ನ ಪಾಲನೆ ಮಾಡದೆ ಪೊಲೀಸ್ ಇಲಾಖೆ ಹಾಗೂ ಧರ್ಮಸ್ಥಳ ಪಂಚಾಯತ್ ಏಕಾಏಕಿ ಬಾಲಕಿ ಮೃತದೇಹ ಸಿಕ್ಕ ಸಂಜೆಯೊಳಗೇನೆ ಅಂತ್ಯ ಸಂಸ್ಕಾರ ಮಾಡಿಸಿರೋದಕ್ಕೆ ಕಾರಣ ಏನು? ಅಂತಹ ತುರ್ತು ಏನಿತ್ತು? ಈ ಪ್ರಕರಣದಲ್ಲಿ ಕನಿಷ್ಠ ವಿಚಾರಣೆಯನ್ನು ಸಹ ಪೊಲೀಸರು ಯಾಕೆ ನಡೆಸಲಿಲ್ಲ? ಈ ಬಾಲಕಿ ಅಷ್ಟೇ ಅಲ್ಲ, ಇಂತಹ ಹಲವಾರು ಘಟನೆಗಳು ಧರ್ಮಸ್ಥಳದಲ್ಲಿ ನಡೆದಿದ್ದಾವೆ. ಆ ಎಲ್ಲಾ ಹೆಣ್ಣು ಮಕ್ಕಳ ಸಾವಿಗೆ ನ್ಯಾಯ ಸಿಗ್ಬೇಕಾಗಿದೆ. ಈ ಪತ್ರ ವೈರಲ್ ಆದ ಬಳಿಕ ಇದೀಗ ಧರ್ಮಸ್ಥಳ ಪಂಚಾಯತ್ ನಡೆ ಹಲವು ಅನುಮಾನಗಳನ್ನ ಹುಟ್ಟುಹಾಕಿದೆ. ಬಾಲಕಿಯ ಮೃತದೇಹ ಸಿಕ್ಕ ದಿನಾನೇ ಸಂಜೆ ಒಳಗೆ ಬಾಲಕಿ ಮೃತದೇಹವನ್ನ ಹೂತು ಹಾಕಿರೋದಕ್ಕೆ ಕಾರಣ ಏನು? ಈ ಬಗ್ಗೆ ಧರ್ಮಸ್ಥಳ ಪಂಚಾಯತಿನೇ ಉತ್ತರವನ್ನ ನೀಡಬೇಕು. ಈ ಹಿಂದೆ ಭೀಮಾ ನೂರಾರು ಶವಗಳನ್ನ ಅಕ್ರಮವಾಗಿ ಧರ್ಮಸ್ಥಳದ ನಾನಾ ಭಾಗಗಳಲ್ಲಿ ಹೂತು ಹಾಕಲಾಗಿದೆ ಅಂತ ದೂರನ್ನ ನೀಡಿದ ಬೆನ್ನಲ್ಲೇನೆ ತರಾತುರಿಯಲ್ಲಿ ಧರ್ಮಸ್ಥಳ ಪಂಚಾಯತ್ ಈ ಬಗ್ಗೆ ಪತ್ರಿಕಾಗೋಷ್ಠಿಯನ್ನ ನಡೆಸಿ ಮಾಹಿತಿಯನ್ನ ನೀಡಿತ್ತು. ಧರ್ಮಸ್ಥಳ ಗ್ರಾಮದಲ್ಲಿ 1987ರಿಂದ 2025ರವರೆಗೆ 279 ಅನಾಥ ಶವಗಳನ್ನ ಹೂಳಲಾಗಿದೆ ಅಂತ ಧರ್ಮಸ್ಥಳ ಪಂಚಾಯತ್ನ ಉಪಾಧ್ಯಕ್ಷ, ಮಾಜಿ ಅಧ್ಯಕ್ಷರು ಅಧಿಕೃತವಾಗಿ ಈ ಬಗ್ಗೆ ಹೇಳಿದ್ರು.
80, 81 ಹಾಗೆ ನಿರಂತರವಾಗಿ ನಮ್ಮ ಆಡಿಟ್ ನಲ್ಲಿ ಅನಾಥ ಶವಗಳ ದಫನಕ್ಕೆ ಅಂತ ಹೇಳುವಂತಹ ಖರ್ಚುಗಳು ಇದೆ. ಇದಕ್ಕೆ ಪೂರಕ ದಾಖಲೆ ಇಲ್ಲದಿದ್ರೆ ನಾವು ಗ್ರಾಮ ಪಂಚಾಯತ್ ಮಾಡ್ಲಿಕ್ಕೆ ಆಗುದೇ ಇಲ್ಲ. ಅರಣ್ಯ ಸಾರ್ವಜನಿಕ ಇದರಲ್ಲಿ ಮಾಡ್ತಿದ್ದಂಥದ್ದು ಮತ್ತು ಸರ್ಕಾರಿ ಭೂಮಿ ಇರುವಂತದ್ದು ಎಲ್ಲಿ ಇದೆ, ನಿಮಗೆ ಅನುಕೂಲಕರವಾಗಿರುವಂತದ್ದು ಎಲ್ಲಿ ಸ್ಥಳ ಇದೆ, ಆ ಸ್ಥಳಗಳಲ್ಲಿ ನಾವು ಪೊಲೀಸವರ ಸಮ್ಮುಖದಲ್ಲಿ ಮತ್ತು ಅವರ ಮಾರ್ಗದರ್ಶನದಲ್ಲಿ ಅದನ್ನು ದಫನ ಮಾಡಲಿಕ್ಕೆ ಮಾತ್ರ ನಾವು ಪಾರ್ಟ್, ಮುಂದಿದ್ದೆಲ್ಲವೂ ಪೊಲೀಸ್ ಇಲಾಖೆ ಇರುವಂತದ್ದು.
ಭೀಮಾ ಬಂದ ಕೂಡ್ಲೇನೆ ಇವರುಗಳು ನೀಡಿರೋ ಈ ಹೇಳಿಕೆ ಹಲವಾರು ಅನುಮಾನಗಳನ್ನ ಹುಟ್ಟಿ ಹಾಕಿದೆ. ಅಕಸ್ಮಾತ್ ಭೀಮಾ ತೋರಿಸಿದ ಕಡೆ ಯಾವ್ದಾದ್ರೂ ಒಂದು ಮೂಳೆ ಸಿಕ್ಕರೆ ಅದನ್ನ ನಾವೇ ಹೂತ್ ಹಾಕಿರೋದು ಅಂತ ಪಂಚಾಯತ್ನವರು ಹೇಳ್ಕೊಳ್ಳೋದಕ್ಕೆ ಈ ರೀತಿ ಪ್ರೀ ಪ್ಲಾನ್ ಮಾಡಿದ್ರು ಅನ್ನೋ ಗಂಭೀರ ಅನುಮಾನವನ್ನ ಹುಟ್ಟಿಸುತ್ತೆ. ಮುಂದೆ ಹೀಗಾದ್ರೆ ಹೀಗೆ ಮಾಡೋಣ ಅನ್ನೋ ದುರಾಲೋಚನೆಯಿಂದ ಈ ದಾರಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಅದು ಕೂಡ ತನಿಖೆ ಪ್ರಾರಂಭ ಆದ ಬಳಿಕಾನೇ ಪಂಚಾಯತ್ನವರು ಮುಂದೆ ಬಂದು ನಾವೇ ಹೂತ್ ಹಾಕಿದೀವಿ ಅಂತ ಹೇಳಿದ್ ಯಾಕೆ? ಏಕಾಏಕಿ ಬಾಲಕಿಯ ಶವವನ್ನ ಹೂತ್ ಹಾಕೋದಕ್ಕೆ ಕಾರಣ ಏನು? ಯಾಕೆ ಹೀಗ್ ಮಾಡಿದ್ರು? ಈ ತರಹದ ಪ್ರಕರಣಗಳು ಇದ್ರೂ ಕೂಡ ಈ BJP ಯವರು ನಿಯೋಗವನ್ನ ಕಟ್ಕೊಂಡು ಓಡಾಡ್ತಾರೆ. ಆದ್ರೆ ಹೀಗೆ ಅನಾಥವಾಗಿ ಸತ್ತ ಬಾಲಕಿ ಮಹಿಳೆಯರ ಪರ ಇವರ ನಿಯೋಗ ಮಾತಾಡೋದಿಲ್ಲ, ಬದಲಾಗಿ ತನಿಖೆಯನ್ನ ನಿಲ್ಲಿಸಿ ಅಂತ ಹೇಳ್ತಾರೆ. ಸೊ ಇದೀಗ ಫೈನಲ್ ಆಗಿ ಇದೀಗ ಭೀಮಾ ಬಂದ ತಕ್ಷಣ ತರಾತುರಿಯಲ್ಲಿ ಮುನ್ನೆಲೆಗೆ ಬಂದ ಪಂಚಾಯತ್ನವರೇ ಅಧಿಕೃತವಾಗಿ ಮುಂದೆ ಬಂದು ನೂರಾರು ಅನಾಥ ಶವಗಳನ್ನ ಹೂತ್ ಹಾಕಿದೀವಿ ಅಂತ ಹೇಳಿಕೆ ನೀಡಿದ್ರು. ಇದೀಗ ಅವರೇ, ಅಂದ್ರೆ ಧರ್ಮಸ್ಥಳ ಪಂಚಾಯತ್ನ ಅಧ್ಯಕ್ಷರು, ಉಪಾಧ್ಯಕ್ಷರು, ಮಾಜಿ ಅಧ್ಯಕ್ಷರು, ಇವರುಗಳೆಲ್ಲ ತಪ್ಪದೆ ಅವರೇ ಮುಂದೆ ಬಂದು ಈ ಬಾಲಕಿಯ ಶವವನ್ನ ಎಲ್ಲಿ ಹೂತು ಹಾಕಿದಿರಿ ಅನ್ನೋದನ್ನ ತೋರಿಸ್ಬೇಕು. 15 ವರ್ಷದ ಬಾಲಕಿಯ ಮೃತದೇಹ ಎಲ್ಲಿ ಹೂತು ಹಾಕಲಾಗಿದೆ ಅನ್ನೋ ಬಗ್ಗೆ ಪಂಚಾಯತ್ನ ಉಪಾಧ್ಯಕ್ಷರು, ಮಾಜಿ ಅಧ್ಯಕ್ಷರೇ ಹೇಳಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.